ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಪಟ್ಟಣದ ಕೆಎಸ್ಐಸಿ ನೂಲು ತೆಗೆಯುವ ಘಟಕದ ಆವರಣದಲ್ಲಿ ಕ್ರೀಡಾಂಗಣ ನಿರ್ಮಿಸುವ ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳು ಕೈಬಿಡಬೇಕೆಂದು ಒತ್ತಾಯಿಸಿ ಕೆಎಸ್ಐಸಿ ಕಾರ್ಮಿಕರು ಪಟ್ಟಣದಲ್ಲಿ ಮೌನ ಮೆರವಣಿಗೆ ನಡೆಸಿ ತಹಸೀಲ್ದಾರ್ರವರಿಗೆ ಮನವಿ ಸಲ್ಲಿಸಿದರು. ಟಿ.ನರಸೀಪುರ ಪಟ್ಟಣದ ಕೆಎಸ್ಐಸಿ ಫ್ಯಾಕ್ಟರಿಯಿಂದ ಮೆರವಣಿಗೆಯಲ್ಲಿ ಸಾಗಿದ ನೂರಾರು ಮಂದಿ ಕಾರ್ಮಿಕರು ಖಾಸಗಿ ಬಸ್ ನಿಲ್ದಾಣ, ಕಾಲೇಜು ರಸ್ತೆ ಮೂಲಕ ಸಂಚರಿಸಿ ತಾಲೂಕು ಕಚೇರಿಯಲ್ಲಿ ಜಮಾವಣೆಗೊಂಡರು. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿವಾಸದಲ್ಲಿ ಕೆಎಸ್ಐಸಿ ವ್ಯವಸ್ಥಾಪಕ ಉಪನಿರ್ದೇಶಕರ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಟಿ.ನರಸೀಪುರ ತಾಲೂಕಿನಲ್ಲಿ ಕ್ರೀಡಾಂಗಣ ನಿರ್ಮಿಸುವ ಕುರಿತು ರೇಷ್ಮೆ ಇಲಾಖೆಯಿಂದ ಕ್ರೀಡಾ ಇಲಾಖೆಗೆ ಭೂಮಿ ಹಸ್ತಾಂತರಿಸಲು ಚರ್ಚೆ ನಡೆದ ಹಿನ್ನೆಲೆಯಲ್ಲಿ ಆತಂಕಗೊಂಡ ನೂಲು ತೆಗೆಯುವ ಘಟಕದ ಕಾರ್ಮಿಕರು ಕೆಎಸ್ಐಸಿ ನೂಲು ತೆಗೆಯುವ ಘಟಕದಲ್ಲಿ ಕ್ರೀಡಾಂಗಣ ನಿರ್ಮಿಸುವ ಪ್ರಸ್ತಾವನೆಯನ್ನು ಕೈಬಿಡುವಂತೆ ಒತ್ತಾಯಿಸಿ ತಹಸೀಲ್ದಾರ್ರವರಿಗೆ ಮನವಿಯನ್ನು ಸಲ್ಲಿಸಿದರು.
ನಮ್ಮ ಕೆಎಸ್ಐಸಿ ಕಾರ್ಮಿಕರು ಬಂದಿರುವ ಈ ಉದ್ದೇಶ ಇಷ್ಟೇ. ನಮ್ಮ ಕಾರ್ಖಾನೆಯಲ್ಲಿ ನಮ್ಮ ಕೆಎಸ್ಐಸಿ ಜಾಗದಲ್ಲಿ ಕ್ರೀಡಾಂಗಣ ನಿರ್ಮಾಣ ಬೇರೆ ಕಡೆಗೆ ಮಾಡಲಿ. ನಮ್ಮ ಕ್ರೀಡಾಂಗಣ ಮಾಡಿದರೆ ನಾವು ಕೆಲಸ ಮಾಡೋಕ್ಕೆ ಕಾರ್ಮಿಕರಿಗೆಲ್ಲ ತೊಂದರೆ ಆಗುತ್ತೆ. ಕ್ರೀಡಾಂಗಣ ಆದಮೇಲೆ ಕೆಲಸ ಮಾಡಿಕೊಂಡು ಮಾಡೋದು ಅದು ಯಾವುದೇ ರೀತಿಯ ಸೂಕ್ತ ಆಗಲ್ಲ. ಆ ಉದ್ದೇಶಕ್ಕೆ ನಾವು ತಹಸೀಲ್ದಾರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸೋಕ್ಕೆ ನಮ್ಮ ಕೆಎಸ್ಐಸಿ ಕಾರ್ಖಾನೆಯಿಂದ ಈ ತಹಸೀಲ್ದಾರ್ ಅವರ ಆಫೀಸ್ವರೆಗೂ ಜಾಥಾ ಬಂದಿರುತ್ತವೆ. ಈ ಉದ್ದೇಶ ಇಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿ ದಯವಿಟ್ಟು ಈ ಒಂದು ಕ್ರೀಡಾಂಗಣ ನಿರ್ಮಾಣದ ಇದನ್ನು ಬೇರೆ ಕಡೆಗೆ ಬದಲಾವಣೆ ಮಾಡಿಕೊಡ್ಬೇಕಾಗಿ ನಮ್ಮೆಲ್ಲ ಕಾರ್ಮಿಕರ ಪರವಾಗಿ ನಾವು ಇವತ್ತು ವಿನಂತನೆ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು?
ಮಂಜಪ್ಪ ಅಂತ.
ಏನಾಗಿದ್ದೀರಾ?
ಅಲ್ಲಿ ಕಾರ್ಮಿಕ ಮುಖಂಡರು.
1912ನೇ ಇಸ್ವಿಯಲ್ಲಿ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಕಾರ್ಖಾನೆ. ಅದು ಅಲ್ಲದೆ ಇದು 1982ರಲ್ಲಿ ಕೆಎಸ್ಐಸಿ ಆಗಿರೋಂಥದ್ದು. ಈ ಒಂದು ಕಾರ್ಖಾನೆಯಲ್ಲಿ ಸುಮಾರು ಒಂದು 250ಕ್ಕೂ ಹೆಚ್ಚು ಜನ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಗೌರ್ಮೆಂಟ್ನವರು ಮತ್ತು ಹೊರಗುತ್ತಿಗೆನವರು ಎಲ್ಲ ಸೇರಿ ಕೆಲಸ ಮಾಡ್ತಾ ಇರೋದು. ಇದಲ್ಲದೆ ಹಲವಾರು ಯೋಜನೆಗಳನ್ನು ನಾವು ಹಾಕೊಂಡಿದ್ದೀವಿ. ಅಂದರೆ ಇನ್ನೂ ಒಂದು 4-5 ಮಿಷಿನ್ನು ಬರೋಂಥ ಎಲ್ಲ ಸಾಧ್ಯತೆಗಳು ಇದೆ. ಸೊ ಆ ಒಂದು ದೃಷ್ಟಿಯಲ್ಲಿ ಇನ್ನೂ ಒಂದು ನಾಲ್ಕೈದು ಮಿಷಿನ್ ಬಂತು ಅಂದ್ರೆ ಇನ್ನೂ ಒಂದು 150 ಜನಕ್ಕೆ ಕೆಲಸಗಳಾಗುತ್ತೆ. ಸೊ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸರ್ಕಾರಿ ಕಾರ್ಖಾನೆ ಅಂತಂದ್ರೆ ಅದು ಕೆಎಸ್ಐಸಿ ಒಂದು. ಅದಲ್ಲದೆ ಇದು ವರ್ಣ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಇದೇ ಕ್ಷೇತ್ರದ ಇದಾಗಿರೋದ್ರಿಂದ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸೊ ನೀವು ಕ್ರೀಡಾಂಗಣವನ್ನು ನಿರ್ಮಿಸಿ, ಅದಕ್ಕೆ ನಮ್ಮ ಸಹಮತ ಇದೆ. ಸೊ ಆದ್ರೆ ಏನಂತಂದ್ರೆ ಈಗ ಒಂದು ನಮ್ಮ ಕಾರ್ಖಾನೆಯಲ್ಲೇ ಒಂದು ಜಾಗದಲ್ಲಿ ನಿರ್ಮಿಸೋದ್ರಿಂದ ಸೊ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಂದು ಇದನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೆ ನಮಗೆ ತೊಂದರೆ ಆಗುತ್ತೆ ಅನ್ನೋದನ್ನ ನಾವು ಅವ್ರಿಗೆ ಹೇಳ್ತಾ ಇದ್ವಿ. ಸೊ ಹೆಚ್ಚಿನ ಜನ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಎಲ್ಲ ಹಿಂದ ವರ್ಗದ ಜನಗಳೇ ಇರೋದ್ರಿಂದ, ಸಾಹೇಬರು ಕೂಡ ಹಿಂದ ವರ್ಗದ ನಾಯಕರಾಗಿರೋದ್ರಿಂದ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಅಲ್ಲದೆ ಏನಾಗಿದೆ ಅಂದ್ರೆ ಪ್ರತಿದಿನ ನಾವು ಒಂದು 12ರಿಂದ 15 ಲಕ್ಷ ರೂಪಾಯಿ ರೇಷ್ಮೆ ಗೂಡು ನಾವು ಖರೀದಿ ಮಾಡ್ತಾ ಇದ್ದೀವಿ. ಸೊ ಇದು ರಾಮನಗರ, ಶಿಡ್ಲಘಟ್ಟ, ಕೊಳ್ಳೇಗಾಲ, ಮೈಸೂರು ಸುತ್ತಮುತ್ತ ಭಾಗದಲ್ಲೆಲ್ಲ ನಾವು ಖರೀದಿ ಮಾಡ್ತೀವಿ. ಸೊ ಇದು ರೈತರಿಗೂ ಅನುಕೂಲ ಆಗ್ತಾ ಇದೆ, ಮತ್ತೆ ಇಲ್ಲಿ ಬಡ ಕಾರ್ಮಿಕರಿಗೂ ಇದು ಒಂದು ಇದಾಗಿದೆ. ಸೊ ನಮ್ಮ ಒಂದು ಇದರಲ್ಲಿ ಗಾರ್ಮೆಂಟ್ಸ್ ಬಿಟ್ರೆ ಬೇರೆ ಯಾವ್ದು ಕಾರ್ಖಾನೆಗಳಿಲ್ಲ. ಸೊ ಇದು ಉಳ್ಕೊಳ್ಳಬೇಕು ಅಂತ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ತಹಸೀಲ್ದಾರ್ ಕಚೇರಿಗೆ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ಈ ಪ್ರಸ್ತಾವನೆಯನ್ನು ಕೈ ಬಿಟ್ಟು ಬೇರೆ ಕಡೆ ಎಲ್ಲಾರು ಒಂದು ಸೂಕ್ತವಾದ ಜಾಗ ಅವರೇ ಗುರುತಿಸ್ಬಿಟ್ಟು ಒಂದು ಇದು ಮಾಡಿ ಕಾರ್ಖಾನೆ ಉಳಿಸ್ಕೊಡಿ ಅಂತ ನಾವು ಅವರಲ್ಲಿ ಕೈ ಮುಗಿದು.
ಈಗೇನು ಮುಚ್ಚ
ಎರಡು ಮಾತಾಡ್ಬೇಕು, ನಮ್ಮ ಒತ್ತಾಯದ ಮೇರೆಗೆ ತಹಸೀಲ್ದಾರ್ ಸಾಹೇಬ್.
ಕೆಎಸ್ಐಸಿ ಟಿ.ನರಸೀಪುರ ನೂಲು ತೆಗೆಯುವ ಘಟಕದಲ್ಲಿ ಏನು ತಾಲೂಕು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಕೈ ಬಿಡಬೇಕು ಅಂತೇಳಿ ಎಲ್ಲ ಕಾರ್ಖಾನೆಯ ಸಿಬ್ಬಂದಿಗಳು ಇವತ್ತು ಲಿಖಿತ ಮನವಿಯನ್ನು ಕೊಟ್ಟಿರ್ತಾರೆ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸುವಂತಹ ಒಂದು ಕೆಲಸನ ನಾವು ಮಾಡ್ತೇವೆ. ಸೊ ಇವರು ಏನು ಮನವಿಯನ್ನು ಕೊಟ್ಟಿದ್ದಾರೆ ಅದನ್ನು ಇವತ್ತು ನಾನು ಎಲ್ಲ ಮಾಧ್ಯಮ ಮಿತ್ರರ ಮುಂದೆ ಮತ್ತು ಎಲ್ಲ ಕಾರ್ಮಿಕರ ಮುಂದೆ ಸ್ವೀಕರಿಸ್ತಾ ಇದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನಾರಾಯಣ್ ಫೋಟೋ ಆಗಲ್ಲ ನಾರಾಯಣ್.
ಇನ್ನೊಂದು 10 ಮಿಷಿನ್.
ಒಬ್ರು ಮಾತಾಡ್ರಿ.
ಇದು ನಿಮ್ಮ ಅಭಿಪ್ರಾಯವನ್ನು ಬರೆದು ಕೊಟ್ಟಿದ್ದೀರಿ, ಇದನ್ನು ಸರ್ಕಾರಕ್ಕೆ ನಾನು ಕಳಿಸ್ಕೊಡ್ತೇನೆ.
ದಯವಿಟ್ಟು ಮಾಡ್ಬೇಕು ಸರ್. 250 ಫ್ಯಾಮಿಲಿ ಇದೆ, ಇನ್ನೂ 500 ಜನ ಕೆಲಸ ಆಗುತ್ತೆ. ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಮಾಡಬೇಕು ಗುರುಗಳೇ.
ಆಗ್ಬೋದು.